ಕೂಡಲಸಂಗಮದಲ್ಲಿ ಬಸವ ಭೀಮ ಸಂಗಮ, ಜಾತ್ಯತೀತ ಮತ್ತು ಸಹೋದರತ್ವದ ಸಂಕಲ್ಪ. ನವೆಂಬರ್ ಒಂಬತ್ತರಂದು ಕೂಡಲಸಂಗಮದಲ್ಲಿ ಬಸವ ಭೀಮ ಸಂಗಮ ಎಂಬ ಮಹಾಸಮಾವೇಶವು ಜಾತ್ಯತೀತ, ಬಹುತ್ವವಾದ ಕರ್ನಾಟಕದ ಸಂಕಲ್ಪದ ಸಂಕೇತವಾಗಿ ನಡೆಯಿತು. ಈ ಸಮಾವೇಶವನ್ನು ಸತ್ಯ ಶೋಧಕ ಸಂಘ ಇಳಕಲ್ ಹುನಗುಂದ ಘಟಕದಿಂದ ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿ, ಶ್ರೀ ಅನ್ನದಾನ ಭಾರತಿ ಅಪ್ಪಣ್ಣ ಸ್ವಾಮೀಜಿ, ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಹಾಗೂ ಸತ್ಯಶೋಧಕ ಸಂಘದ ರಾಜ್ಯಾಧ್ಯಕ್ಷ ಪರಶುರಾಮ್ ಮಹಾರಾಜನವರ್ ಸೇರಿದಂತೆ ಅನೇಕ ಪ್ರಮುಖರು ಹಾಜರಿದ್ದರು. ಬಸವಣ್ಣ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ, ಶಶಿಗೆ ನೀರು ಎರೆಯುವ ಮೂಲಕ ಸಮಾವೇಶಕ್ಕೆ ಚಾಲನೆ ನೀಡಿ ಗೌರವ ಸಲ್ಲಿಸಲಾಯಿತು. ಬಸವಣ್ಣನವರ ವಚನ ತತ್ವ ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ಸಿದ್ಧಾಂತಗಳ ಆಧಾರದಲ್ಲಿ ಸಮಾನತೆ, ಸಹಭಾವ ಹಾಗೂ ಸಮತೋಲನದ ಸಂದೇಶವನ್ನು ಕಾರ್ಯಕ್ರಮ ಒತ್ತಿ ಹೇಳಿತು. ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಬಿಂಬವೇ ಈ ಸಮಾವೇಶದ ಮೂಲಸೂತ್ರವಾಯಿತು. ಈ ಬಸವ ಭೀಮ ಸಂಗಮ ಕೂಟವು ಭಾಷೆ, ಜಾತಿ ಮತ್ತು ಧರ್ಮ ಮೀರಿ ಮಾನವತೆಯ ಸಾರ್ಥಕತೆಯತ್ತ ನಾಳೆಯ ಪ್ರಗತಿಗೆ ದಾರಿದೀಪದಂತೆ ಪರಿಣಮಿಸಿತು. ಈ ಸಂದರ್ಭದಲ್ಲಿ ಪೂಜ್ಯಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು, ಶ್ರೀ ಅನ್ನದಾನ ಭಾರತೀ ಅಪ್ಪಣ್ಣ ಸ್ವಾಮೀಜಿಗಳು ಹಾಗೂ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಮತ್ತು ಸತ್ಯ ಶೋಧಕ ಸಂಘದ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಮಹಾರಾಜನವರ್, ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ಲಿ, ಮುಖಂಡರಾದ ಶರಣಪ್ಪ ಆಮದಿಹಾಳ, ವಿಜಯ ಮಾಂತೇಶ್ ಕದ್ದನಕೇರಿ, ಮಹಾಂತೇಶ ನರಗುಂದ, ಶಂಕರ್ ತೋಟದ, ವಿಶ್ವನಾಥ್ ಪಾಟೀಲ್, ರಾಘವೇಂದ್ರ ಚಿಂಚಮಿ ಮತ್ತು ಇನ್ನಿತರ ಮುಖಂಡರು ಹಾಗೂ ಸಾಹಿತಿಗಳು, ಬಸವವಾದಿಗಳು, ಅಂಬೇಡ್ಕರ್ ವಾದಿಗಳು ಈ ಕಾರ್ಯಕ್ರಮದಲ್ಲಿ ಇದ್ದರು.